ಆಯ್ತು, ಅಲ್ಲಿಂದನೇ ತಗೊಳ್ಳಿ. ಅಲ್ಲಿ ಮದುವೆ ಮಾಡ್ಕೊತಾರೆ.
ಕಾರ್ತಿ ಕಾರ್ತಿ ನಿತಿನ್ ಕಳಿಸ್ಬಿಡು, ಮುಂದೆ ಒಳಗ್ ಬಂದ್ಬಿಡು.
ಮಾಧ್ಯಮದ ಎಲ್ಲ ಸ್ನೇಹಿತರೆ, ಈ ದಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಾನು ಅಧಿಕಾರವನ್ನು ತೆಗೆದುಕೊಂಡಿರ್ತೇನೆ. ನನ್ನ ಈ ಅಧಿಕಾರವನ್ನು ನೀಡಿದಂಥ, ನುಡಿದಂತೆ ನಡೆದ ನಾಯಕ, ಯಾವ ಮಾತನ್ನು ಕೊಟ್ಟರೆ ಆ ಮಾತನ್ನು ಉಳಿಸ್ಕೊಳ್ತಕ್ಕಂಥ ಏಕೈಕ ನಾಯಕ, ಎಷ್ಟೇ ಒತ್ತಡ ಬಂದರೂ ಕೂಡ ಆ ಒತ್ತಡಕ್ಕೆ ಮಣಿಯದೆ ಯಾರಿಗೆ ಅವರು ಮಾತು ಕೊಟ್ಟಿದ್ರು ಅವ್ರಿಗೆ ಈಡೇರಿಸ್ತಕ್ಕಂಥ ಏಕೈಕ ನಾಯಕ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರು ಇವತ್ತು ನನ್ನನ್ನು ಪ್ರಾಧಿಕಾರದ ಅಧ್ಯಕ್ಷರಾಗಿ ಮಾಡಿದರು. ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಜೊತೆಯಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು, ನಮ್ಮ ಸಂಗೋಪನಾ ಸಚಿವರಾದಂಥ ವೆಂಕಟೇಶ್ ಅವರು, ನಗರಾಭಿವೃದ್ಧಿ ಸಚಿವರಾದಂಥ ಸುರೇಶ್ ರವರು, ಬೈರತಿ ಸುರೇಶ್ ರವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು ಮತ್ತು ಎಲ್ಲ ನಮ್ಮ ಜನಪ್ರತಿನಿಧಿ ಮುಖಂಡಗಳ ಆಶೀರ್ವಾದದಿಂದ ಈಗ ನಾನು ಪ್ರಾಧಿಕಾರದ ಮೂಡಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ಬಾಯ್ ಮಾತಾ. ಹಾಗೆ ನಮ್ಮ ಯುವ ನಾಯಕರಾದಂಥ ಯತೀಂದ್ರ ಅವರು ಇವತ್ತು ಈ ರಾಜ್ಯದಲ್ಲಿ ಅತ್ಯಂತ ಯುವಶಕ್ತಿಯ ಕಿರಣವಾಗಿ ಬೆಳೀತಕ್ಕಂಥ ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಸೂಚನೆ ಮೇರೆಗೆ ನನಗೆ ಅಧಿಕಾರ ಆಗಿರ್ತಕ್ಕಂಥದ್ದು ಕೂಡ ನಾವು ಇವತ್ತು ಸ್ಮರಿಸ್ಕೋಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರಿನವರೇ, ನಮ್ಮ ತಾಲೂಕಿನವರೇ ಮತ್ತು ಮೈಸೂರು ನಗರವನ್ನು ಸುಮಾರು ನಲವತ್ತು ವರ್ಷಗಳಿಂದ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ಧೀಮಂತ ನಾಯಕರು, ಮೈಸೂರಿನ ಯೋಜನೆಗಳನ್ನು ಯೋಜನಾಬದ್ಧವಾಗಿ ಅನುಷ್ಠಾನ ತಂದಿರ್ತಕ್ಕಂಥ ನಾಯಕರಿದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಈ ರಾಜ್ಯದ ಶಾಸಕರಾಗಿ, ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಎರಡು ಸಾರಿ ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಇವತ್ತು ಈ ರಾಜ್ಯವನ್ನು ಎಲ್ಲ ವರ್ಗದ ಜನರ ಹಿತವನ್ನು ಕಾಯ್ತಕ್ಕಂಥದ್ದು, ಶೋಷಿತ ವರ್ಗದ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ಯಾರೋ ಮುಖ್ಯಮಂತ್ರಿ ಇದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ, ಇವತ್ತು ಮೈಸೂರು ಬಗ್ಗೆ ಅಪಾರವಾದ ಪ್ರೀತಿ, ವಿಶ್ವಾಸ ಮತ್ತು ಆ ಯೋಜನೆ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥ ಒಬ್ಬ ನಾಯಕರು ನನ್ನನ್ನು ಇವತ್ತು ಅಧಿಕಾರಿ ಮೂಡಾ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ಸೂಚನೆ ಮೇರೆಗೆ ಕೆಲಸವನ್ನು ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನನಗೆ ಇದು ನನ್ನ ನನ್ನ ಮಹತ್ವಾಕಾಂಕ್ಷೆ ಯೋಜನೆ. ನಾನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಾಲೂಕ್ ಪಂಚಾಯತ್ ಅಧ್ಯಕ್ಷನಾಗಿ, ಉಪ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಅಧ್ಯಕ್ಷನಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಶೀರ್ವಾದದಲ್ಲಿ ಅನೇಕ ಅಭಿವೃದ್ಧಿಯ ಕೆಲಸವನ್ನು ಕೂಡ ಮಾಡಿದ್ದೀನಿ. ವಿಶೇಷವಾಗಿ ಅವರಿದ್ದ ಸಂದರ್ಭದಲ್ಲಿ ಮೈಸೂರು ತಾಲೂಕಿಗೆ ಹೆಚ್ಚಿನ ಮನೆಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಇವತ್ತು ತಮಗೆಲ್ಲ ಗೊತ್ತಿರ್ಬೋದು, ಮಂಡಕಳ್ಳಿ ಅರ್ಬನ್ ಆಶ್ರಯ ಅಂತೇಳಿ ಎರಡು ಸಾವಿರದ ನಾನ್ನೂರ ನಲವತ್ತಾರು ಮನೆಗಳನ್ನು ಹದಿಮೂರನೇ ಇಸ್ವಿ ಅವರು ಹದಿಮೂರು ಹದಿಮೂರು ಹದಿನೆಂಟರವರೆಗೆ ಇದ್ದಾಗ ಸಂದರ್ಭ ಮಂಜೂರು ಮಾಡಿದ್ರು. ಈಗ ಅದನ್ನು ಪ್ರಾರಂಭ ಆಗಿದೆ. ಅವ್ರ ಕೈಲೇ ಉದ್ಘಾಟನೆ ಮಾಡ್ತೀವಿ. ಪಕ್ಕದ ನಗರ ವಲಯ ಎಲ್ಲಿ ಮ ರಮಾಬಾಯಿ ನಗರದ ಹತ್ರ ನೀವು ನೋಡಿದ್ರೆ ಅದರ ಒಂದು ಮ ಅದರ ಒಂದು ಮನೆಗಳ ಒಂದು ಯಾವ ಪ್ರಮಾಣದಲ್ಲಿ ನಡೀತಾ ಇದೆ ಅನ್ನೋದು ಕೂಡ ತಿಳ್ಕೋಬೇಕಾಗತ್ತೆ. ಇವತ್ತು ನಾವು ಅನೇಕ ಅಧ್ಯಕ್ಷರುಗಳು, ಮೂಡ ಅಧ್ಯಕ್ಷರುಗಳು ಹೋಗಿರ್ತಾರೆ, ಬಂದಿರ್ತಾರೆ, ಅವರೆಲ್ಲರೂ ಕೂಡ ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರೆಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿರ್ಬೋದು, ಅದು ನಾನು ಅದಕ್ಕೆ ಸ್ಮರಿಸ್ಕೊಳ್ತೀನಿ. ಆದರೆ ಇವತ್ತು ಮೈಸೂರು ನಗರದಲ್ಲಿ ಲಕ್ಷಾಂತರ ಜನ ಶೆಡ್ಗಳಲ್ಲಿ ವಾಸ ಮಾಡ್ತಕ್ಕಂಥದ್ದು, ಬೀದಿ ವ್ಯಾಪಾರ ಮಾಡ್ಕೊಂಡು ವಾಸ ಮಾಡ್ತಕ್ಕಂಥ ಜನ, ಹೊರ ದೇಶ ಹೊರ ಹೊರಭಾಗದಿಂದ ಬಂದು ವಾಸ ಮಾಡ್ತಕ್ಕಂಥ ಜನ ಮೈಸೂರು ಲಕ್ಷಾಂತರ ಜನ ಇದ್ದಾರೆ. ಅವರಿಗೆ ಇ ಡಬ್ಲ್ಯೂ ಸ್ಕೀಮಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ ಮನೆಯನ್ನು ಕಡಿಮೆ ಬೆಲೆ ಕೊಡ್ತಕ್ಕಂಥದ್ದು, ಮತ್ತು ಎಲ್ ಐ ಜಿ ಕಡಿಮೆ ದ ಮನೆಗಳ ಆದಾಯ ಇರೋದವರು ಕೊಡ್ತಕ್ಕಂಥದ್ದು, ಮತ್ತು ಎಮ್ ಐ ಜಿ ಅದಕ್ಕಿಂತ ಮಧ್ಯಮ ವರ್ಗದವರು ಮನೆ ಕೊಡ್ತಕ್ಕಂಥ ಯೋಜನೆಯನ್ನು ವಸತಿ ಸಮುಚ್ಚಯಗಳನ್ನು ಇವತ್ತು ಆಗಲೇ ಮೂಡಾದಲ್ಲಿ ಜಾಗ ಮಂಜೂರಾಗಿದೆ, ಬಡಾವಣೆ ನಿರ್ಮಾಣ ಹಂತದಲ್ಲಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರವರು ಈಗ ನಮಗೆ ಮನೆಗಳನ್ನ ಮಾಡಬೇಕು, ನೀನು ಕೆಲಸವನ್ನು ಮಾಡಬೇಕು ಅಂತೇಳಿ ನಿನ್ನೆ ನಿನ್ನೆ ಟಾಕೀತ್ ಮಾಡಿ ಕಳಿಸಿದರೆ, ಅವರ ಸೂಚನೆ ಮೇರೆಗೆ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ರಾಜ್ಯದಲ್ಲಿ ನಮ್ಮ ಸರ್ಕಾರದಿಂದ ಸುಮಾರು ಇಪ್ಪತ್ತು ಸಾವಿರ ಮನೆಗಳನ್ನ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ ಸರ್.
ಸರ್, ಮುಡಾ ಅಧ್ಯಕ್ಷ ಸ್ಥಾನ ನಿಮಗೆ
ನಾನು ಈಲಾಗಾಯಿತು ಮುಖ್ಯಮಂತ್ರಿಗಳಿಗೆ ನಾನು ಈ ಈ- ಈ ತನಕ ನಿನ್ನೆವರೆಗೂ ಕೂಡ ನಾನು ನನ್ನ ಮೂಡ ಅಧ್ಯಕ್ಷನಾಗಿ ನಾನು ಕೇಳ್ದಂತ ಕೇಳಿಲ್ಲ. ಆದರೆ ನನಗೆ ಗೊತ್ತಿ, ನನ್ನ ಸಂಪೂರ್ಣ ನಂಬಿಕೆ ವಿಶ್ವಾಸ ಇತ್ತು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಾನೇ ಅಧಿಕಾರಕ್ಕೆ ಬರ್ತೀನಿ, ನಾನೇ ಮುಖ್ಯಮಂತ್ರಿಯಾಗಿ ನಮ್ಮ ಸರ್ಕಾರ ಬರ್ತದೆ, ನಿನಗೆ ಮೂಡ ಅಧ್ಯಕ್ಷತೆ ಮಾಡ್ತೀನಿ ಹೋಗು ಅಂತ ಹೇಳಿ ಒಂದು ಮಾತು ಕೊಟ್ಟಿದ್ರು ಒಂದು ತಿಂಗ್ ಒಂದು ವರ್ಷದ ಹಿಂದೆ. ಆ ಒಂದು ವರ್ಷದಿಂದ ಮಾತು ಇವತ್ತು ಎಲ್ಲರೂ ಕೂಡ ಅದ್ರ ಮೇಲೆ ಒತ್ತಡ ತಂದು ಬೇಡಿಕೆ ತಂದರು, ನಾನು ಆಗ್ತೀನಿ ಅಂತ ಹೇಳಿದ್ರು. ಆದರೆ ನಮ್ಮ ನಾಯಕರು ಯಾವ ಮಾತು ಕೊಟ್ಟಿದ್ದಾರೆ ಅದು ಉಳಿಸ್ಕೊಂಡಿದ್ದಾರೆ. ಅದು ಅತ್ಯಂತ ಅಭಿಮಾನಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮೈಸೂರು ನಗರಕ್ಕೆ ಇದು ಅತ್ಯಂತ ಉತ್ತಮವಾದ ನಗರ, ಇತಿಹಾಸ ಇರ್ತಕ್ಕಂಥ ನಗರ. ಈ ನವ ನಗರವನ್ನು ಕೈಗಾರಿಕೆ ಪ್ರ- ಇದೆ, ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಕ್ಕಂಥದ್ದು, ಮತ್ತು ವರ್ತುಲ ರಸ್ತೆ ಏನಾಗಿದೆ ಆ ವರ್ತುಲ ರಸ್ತೆಗೆ ಕ್ರಮ ವಹಿಸ್ತಕ್ಕಂಥದ್ದು, ಇನ್ನೂ ಒಂದು ವರ್ತುಲ ರಸ್ತೆಯನ್ನು ಮಾಡ್ತಕ್ಕಂಥದ್ದು, ಮೇಲ್ಸೇತುವೆ ಇವತ್ತು ಇನ್ಕಲ್ಲಿಂದ ಊಟ ಬೆಳಗಾಳಿವರೆಗೆ ಮೇಲ್ಸೇತುವೆ ಕಂಟಿನ್ಯೂ ಮಾಡೋದು, ಇಲ್ಲಿ ನ- ನಂಜನಗೂಡು ರೋಡ್ ಮೇಲ್ಸೇತುವೆ ಮಾಡ್ತಕ್ಕಂಥದ್ದು, ಇನ್ನು ಏನು ಯೋಜನೆಗಳಿದೆ ಅವೆಲ್ಲನೂ ಮಾಡ್ತಕ್ಕಂಥ ನನ್ನ ಜ ಸಾರ್ವಜನಿಕ ಕುಂದುಕೊರತೆಗಳು ಇರ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಗೊತ್ತಿದೆ. ನಾನು ಆ, ಪ- ಸ್ಥಳೀಯ ಸಂಸ್ಥೆಗಳು ಇಪ್ಪತ್ತೈದು ವರ್ಷ ಕೆಲಸ ಮಾಡೋನು. ಮೂಡ ಇರ್ಬೋದು, ನಗರ ಪಾಲಿಕೆ ಇರ್ಬೋದು, ಸ್ಥಳೀಯ ಸಂಸ್ಥೆಗಳು, ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆ, ಇವಕ್ಕೆಲ್ಲೂ ಕೂಡ ಸಮನ್ವಯ ಇಲ್ಲ, ಒಂದಕ್ಕೊಂದು ಸಮನ್ವಯ ಇಲ್ಲದಿರ್ತಕ್ಕಂಥ ಸನ್ನಿವೇಶದಲ್ಲಿ ಇವತ್ತು ನಾಗರಿಕರು ಅನೇ ಒಂದು ಖಾತೆ ಮಾಡ್ಸೋಕ್ಕಾಗಲಿ, ಕಂದಾಯ ಕಟ್ಟೋಕ್ಕಾಗಲಿ ಭಾರಿ ಅಲ್ದಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಅದೆಲ್ಲನೂ ಕೂಡ ನಾನು ಸರಿಪಡಿಸ್ತಕ್ಕಂಥ ಕೆಲಸನ ನಾನು ಮಾಡ್ತೀನಿ. ಮತ್ತು ಒಟ್ಟಾರೆ ಮೂಡಾದಲ್ಲಿ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡಿ ನಮ್ಮ ನಾಯಕರಿಗೆ, ಸರ್ಕಾರಕ್ಕೆ ಒಳ್ಳೆ ಸರ್ತಕ್ಕಂಥ ಕೆಲಸನ ಮಾಡ್ತೀನಿ ಅನ್ನೋ ಮಾತನ್ನು ಕೇಳಿ ಎಲ್ಲಕ್ಕಿಂತ ಮಿಗಿಲಾಗಿ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಸಹಕಾರ, ಸಲಹೆ ಅತ್ಯಂತ ಮುಖ್ಯ ಅನ್ನೋ ಮಾತನ್ನು ಕೂಡ ಹೇಳಿ ಹೇಳಿ.
Nandini, Bharat news T V, Mysuru.